ಬರ್ರ ಅಕ್ಕ, ಬರಕ್ಕೆ
ಬರ.
ಅಪ್ಪಾಜಿ ಫೋನ್ ಮಾಡಿ.
ಸರ್.
ಬಾಕಿ ಟೈಮ್ನಾಗೆಲ್ಲ ಬೇಗ ಕೊಡ್ತೆ.
ಅಜ್ಜಣ್ಣ ಪುಟ್ಟಮ್ಮ ಕಿಟ್ಟಮ್ಮ
ಈಗ
ನೋಡ್ರಪ್ಪ, ನಾವ್ ಎಷ್ಟಾದ್ರೂ ಬರಲ್ಲ, ನಾವ್ ಏನ್ ಮಾಡೋದು? ಅಡಿಕೆ ಬೇಕು ನಾವ್ ಅಂತೀವಿ.
ಅಧ್ಯಕ್ಷರೇ, ಏನ್ರಿ ಈ ಮೆಂಬರ್ಸ್ಗಳು ಮೂರು ಜನ ಇದ್ದಾರೆ, ಹೆಂಗೆ ಇವಾಗ ಈಗ?
ಆಯ್ತು, ಹೋಗುತ್ತೆ ಒಂದ್ ಐದ್ ನಿಮಿಷ. ನೀವೆಲ್ಲರೂ ಬಂದು.
ಹ್ಮ್ ಅದಕ್ಕೆ ಹೇಳೋದು, ಇಲ್ಲಿ ಮಾಡೋದ್ರ ಬದಲಿ ಸೆಂಟ್ರ್ ಊರಾಗ ಎಲ್ಲಾರ ಮಾಡಿಬಿಟ್ರೆ ಅಲ್ಲಿ ಅಟ್ಲೀಸ್ಟ್ ಅಕ್ಕಪಕ್ಕದವ್ರನ್ನ ಕರ್ಕೊಂಬಂದು ಕೂರಿಸ್ಕೋಬೋದು. ಇಲ್ಲಿ ಮೇಲೆ ಅಂದ್ರೆ ಕಷ್ಟ.
ಮೂರಲ್ಲೋ ಎರಡು ಕಣ.
ಮಂಜು ಎಲ್ಲ
ಮೂರು ತಗೋ. ಟೋಟಲ್ ಎಷ್ಟು ಬಿಲ್ಲು? ಮೂರು ಸಾವಿರ ಹದಿನಾಲ್ಕು ತಾನೆ? ಮೂರು ಸಾವಿರ ಹದಿನಾಲ್ಕಲ್ಲ?
ಶೇರ್ ಕೊಟ್ಟಲ್ಲ ನಂದಕ್ಕೆ ನನಗ.
ಸರಿ ಸರಿ, ಆಯ್ತು. ರೋಡ್ ಸೈಡಲ್ಲಿ ಇನ್ನೂ ಎಷ್ಟು ರೋಡ್ ಬರುತ್ತೆ?
ಹ್ಮ್ ಇಲ್ಲಿ ರೋಡ್ ಸೈಡ್ ದೇವಸ್ಥಾನದ ಹತ್ರ ಎಲ್ಲಾರೆ ಊರೊಳಗೆ ಇರುತ್ತಂದ್ರು ಎಷ್ಟು ಅಕ್ಕಪಕ್ಕ ಮನೆಯವ್ರು ಯಾರನ್ನಾರ ಹಾಕೊಂಬಂದಾರ ತೋರಿಸ್ಬೋದು.
ಅಲ್ಲ ಅಲ್ಲ ನವೀನ್, ಎಷ್ಟಂತ ಹೆಂಗಂತ ಕಿಲೋಮೀಟರ್ ಹೆಂಗೆ? ಒಂದು ನಾಲ್ಕು ಸಾವಿರ ರೂಪಾಯಿ ಬರ್ತೈತಿ. ಒಂದು ಫಾಸ್ಟ್ಯಾಗು ಇದು ಟೋಲ್
ಅಲ್ಲಿ ಇಟ್ಕೊಬೇಕಿತ್ತು ಅಲ್ವಾ, ಕಲ್ಸಕ್ಕೆ ಕಷ್ಟ ಆಗ್ತದೆ ಅಂತ.
ಅವೆಲ್ಲ ನಮ್ಮದಲ್ಲ.
ಬಾ ರುದ್ರಮ್ಮ, ಮೇಲ್ ಬಾ.
ಯಾರು ಗ್ರಾಮ ಪಂಚಾಯತ್ನವರು, ಸಿಬ್ಬಂದಿ ವರ್ಗ, ಆಮೇಲೆ
ಟಾಟಾ ಆಗಲ್ಲ.
ಸರಿ, ಬೇಡ, ಹತ್ತು ನಿಮಿಷ.
ಹ್ಞೂ ಹಾಂ ಸರಿ, ವಿಚಾರಿಸಿ. ಗಾಡಿ ಎಲ್ಲೈತಿ ಒಂದು ಸ್ವಲ್ಪ ಫೋಟೋ ಹೊಡೆದಾಕಿ ಇಬ್ಬರು ಬಂದು.
ಅದಕ್ಕೆ ನಾನ್ ತಲೆ ಕೆಡ್ಸ್ಕೊಂಡ ಏನ್
ಬಾ ಬಾ.
ಸುಮ್ಮನೆ ಕರ್ಕೊಂಬಂದು ಬಂದ್ಬಿಡ್ತಾರೆ.
ಕುಮಾರಣ್ಣ ನಮಸ್ಕಾರ.
ಫ್ರಂಟ್ ಅಲ್ಲಿ ನೀರೇ ಬಂದ್ಬಿಡಿ ಅಲ್ಲ, ಇಲ್ಲ ಸೇಮ್ ತೆಗೀರಿ, ಇಲ್ಲ ನೀವೇ ಬಂದು.
ಬರ್ರಿ.
ಸೈಡ್ ಇಡ್ರಿ.
ಇಲ್ಲ, ಫ್ರಂಟ್ ಅಲ್ಲಿ ಇಡ್ಬೇಡ್ರಿ ಕ್ಯಾಮ್ರಾ.
ಸೈಡ್ ಇಟ್ಬಿಡ್ರಿ ಕ್ಯಾಮ್ರಾ.
ಕ್ಯಾಮ್ರಾ ತೆಗೀರಿ. ಇಲ್ಲ.
ಮುಂದೆ ಇದು ನನಗೆ ಶೇರ್ ಕೊಡಲ್ಲ ಮಂಜು, ಬರ್ ನನಗೆ ಶೇರ್ ಕೊಡಲ್ಲ.
ಹ್ಮ್ ಹ್ಮ್ ಸೇರ
ನಮ್ದ್ರಲ್ಲಿ.
ಆರಾಮಣ್ಣ?
ಈ ಕಡೆ ಈ ಕಡೆ ಕಳ್ಸ್ರಿ.
ಹ್ಮ್.
ಯೂಟ್ಯೂಬ್ ಎಲ್ಲಿದೆ?
ಆಯ್ತು,
ತೋಟಗಾರಿಕೆ, ಕೃಷಿ ಇಲಾಖೆ.
ಕ್ಲಿಪ್ಪಿಂಗ್ ಬರಲ್ಲ.
ಅವ್ರು ಯಾವ ಇಲ್ಲ ಅಲ್ಲ, ಯಾರಿಗೆ ಮಾಡ್ಕೊಂಡ್ರೆ ಶೇರ್ ಯಾರಿಗೂ ಮಾಡಿಲ್ಲ. ಬರೀ ನಮ್ಮಲ್ಲಿ ಯಾರ್ಯಾರು ಮಾಡ್ಕೋಬೇಕಷ್ಟೇ. ಯಾಕೆಂದ್ರೆ ಒಬ್ರು ಶೇರ್ ನಮ್ಮಲ್ಲಿ ಯಾರಿಗಾರು ಒಬ್ರು ಶೇರ್ ಮಾಡಿದ್ರೆ ಅನುಕೂಲ ಆಗುತ್ತೆ. ಬರ್ರಿ ಮತ್ತೆ. ಆಯ್ತಾ ನಮ್ಮಲ್ಲಿ.
ಯಾರು ಬರ್ತಿದ್ರೆ ಕಾರುಗಳು
ಸ್ಪೆಲ್ಲಿಂಗ್ ಮಿಸ್ಟೇಕ್.
ಇನ್ನೊಂದು ಚೂರು ಕಣ್ಣು.
ಯಾರಿಲ್ಲ.
ಈ ಕಾರುಗಳು ಎಲ್ಲಿ ಕೊಟ್ಟೆ ಇಲ್ಲ.
ಕಲ್ಯಾಣ ಅಧಿಕಾರಿಗಳು.
ಹೆಣ್ಣು ಗಂಡಿನ ಅಧಿಕಾರಿ ನಲ್ಲಿ ರಾತ್ರಿಯಿಂದ ನೆಗೆ ಯಾರ್ದು ಕಲ್ಯಾಣ ಅಧಿಕಾರಿಗಳು.
ಏನು ಬಂದೈತಿಲ್ಲ.
ಪುಟ್ಟಮ್ಮ ಬಂದರ ಉಪಾಧ್ಯಕ್ಷರು,
ಫೋನ್ ಬಿಸಿ ಇದೆ ಸರ್.
ಅಧ್ಯಕ್ಷರು ಲಕ್ಷ್ಮಪ್ಪ.
ಸರ್ವ ಸದಸ್ಯರು ಸರ್ವ ಸದಸ್ಯರು ಅದೇ ಇಬ್ಬರು ಲೇಡೀಸು, ಇವರಿಬ್ರು ಜೆಂಟ್ಸು.
ಯಾರು ಬರಪ್ಪ.
ಯಾರಂದ್ರೆ ಈಗ ನಾನು ಇಲ್ಲಿ
ಇಲ್ಲಿ ಅಂತ ಮಾಡ್ತಾರೆ ಅವ್ರ ಮನೆ
ಶ್ರೀನಿವಾಸ್.
ಹಂಗೆ ರೆಕಾರ್ಡ್ ಮಾಡ್ತಾರೆ.
ಹ್ಮ್. ಅವರು ಪ್ಯಾರಿ ಇಲಾಖೆ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಬರಲ್ಲ, ಬೇರೆ ತಾಲೂಕು
ಏನ್ ಮಾಡೋದು ನಮ್ಮ ಯಾರು ದೊಡ್ಡ ಸಣ್ಣನಿಲ್ಲ, ಎಷ್ಟು
ಅಧ್ಯಕ್ಷರೇ, ಸ್ಟಾರ್ಟ್ ಮಾಡೋದಾ ಮೇಡಮ್?
ಒಂದ್ ಜಾಯಿನ್ ಆಗ್ತಾರೆ.
ಮತ್ತೆ ಸೇರ್ಸ್ಬೇಕಂದ್ರೆ ಭಾರಿ ಕಷ್ಟ ನೀವು. ಒಂದ್ಸರಿ ಫಸ್ಟ್ ಒನ್ ಆತು ಅಂದ್ರೆ ಭಾರಿ ಕಷ್ಟ.
ಬರ್ತಾರೆ.
ಆಯ್ತು,
ಸ್ಟಾರ್ಟ್
ಸ್ವಾಗತ ಕೊಡು.
ನಿಮ್ಮ ಬಸ್ಸಲ್ಲಿ ಬಂದಿದ್ರು
ಯಾರು ನಿಂತ್ಕೊಬಿಡ್ರಿ, ಯಾರು ಕೆಳಗಿದ್ರೆ ಕರ್ಕೊಂಬಂದ್ ಇಲ್ಲಿ ಕೂರ್ಸ್ರಪ್ಪ.
ಬರ್ರಿ, ಕೂತ್ಕೊಂಬರ್ರಿ, ಚೇರ್ಗಳು ಬರ್ತೀರಿ. ಪ್ರಾರ್ಥನೆ.
ಪ್ರಾರ್ಥನೆ ಯಾರಾದ್ರೂ ಒಬ್ರು ಆಡ್ತೀರೇನಮ್ಮ?
ನೇತ್ರ ಮಾಡುತ್ತೆ.
ನೋಡಿ, ನೀವ್ ಯಾರು ಆಡ್ಲ, ನಮ್ಮ ಮನೆ ಆಡ್ತಾರೆ ಈಗ.
ಏ ನೀವು ಆಡ್ರಮ್ಮ.
ಅಲ್ಲ, ನೀವು ರೆಡಿ ಇರ್ಬೇಕಾ ಮೊದಲು? ಸೌಂಡ್ ಇಲ್ಲ, ಮೈಕ್ ಇಲ್ಲ, ಒಂದು ಇದು ಇಲ್ಲ, ಹಾಡಂದ್ರೆ ಆಡ್ತಾರ. ಫಸ್ಟ್ ನೀವು ರೆಡಿ ಮಾಡ್ಬೇಕು. ಈಗ ಯಾರು ಹಾಡಂದ್ರೆ ಆಡ್ತಾರ?
ಹಾ.
ಮತ್ತೆ ನಾವೇನ್ ಹೇಳೋಣ ಬಿಡ್ರಿ ಮೇಡಮ್. ಬೇಕಾ ಪರಿಕರ ಬೇಕಾ? ವಿಡಿಯೋ ಹೇಳ್ತಾರೆ, ಇಲ್ಲಿ ಯಾರೊಬ್ರು ಮಾಡ್ರಿ ಪ್ರೇಯರ್ ಅಂತಾರೆ.
ಸರ್, ಎಲ್ಲ ಸೈಲೆಂಟ್ ಆದ್ರೆ ಹಿಂದೆ ವಾಯ್ಸ್ ಚೆನ್ನಾಗಿರುತ್ತೆ.
ಅದಕ್ಕೆ ಅಂತ ಬಿಡ್ರಿ ಮೇಡಮ್. ಈಗ ಪ್ರತಿಯೊಂದಕ್ಕೂ ಒಂದು ಇದು ಇರ್ತದೆ.
ಅಲ್ಲ, ಪ್ರಿಪ್ರೇಷನ್ ಇರ್ಬೇಕು.
ಸ್ವಾಗತ.
ಪ್ರಿಪ್ರೇಷನ್ ಅಲ್ಲ, ನಾನು ನೀವು ಯಾವ ಇಪ್ಪತ್ನಾಲ್ಕು ಗಂಟೆಲಿ ಯಾವಾಗ ಕೊಟ್ರು ನಾನು ಹನ್ನೆರಡು ತಾಸು ಹಾಕ್ತೀನಿ.
ಪ್ರಿಪ್ರೇಷನ್ ಅಲ್ಲ, ಸೌಂಡ್ ಸಿಸ್ಟಮ್ ಇತ್ತು ಅಂದ್ರೆ ಇನ್ನೂ ಚೆನ್ನಾಗಿ ಎಕೋ ಬರುತ್ತೆ, ಹೇಳಕ್ ಚೆನ್ನಾಗ್ ಬರುತ್ತೆ ಅಂತ.
ಸರ್ ಆಡ್ತಾರಂತ ಬಿಡ್ರಿ.
ಮೈಕ್ ಬೇಕಂತೆ ಸರ್.
ಅಷ್ಟೊಂದು ಬರ್ತಾನೆ ಪಂಚಾಯತಿಗೆ, ಎಲ್ಲ ಪಂಚಾಯತಿಗೆ ಒಂದು ಸೌಂಡ್ ಬಾಕ್ಸು, ಮೈಕು ಇದಾವೆ,
ಚೆನ್ನಾಗ್ ಅಲ್ಲ, ಚೆನ್ನಾಗ್ ಬರುತ್ತೆ ಸ್ಪೀಚ್ ಅಂತ ಅವ್ರು.
ಇಲ್ಲ, ನಮ್ಮ
ಕಾರ್ಡ್ಲೆಸ್.
ಇಲ್ಲಿ ಇದಾವೆ, ಯಾವ ಸರಿ ಇಲ್ಲ ಇಲ್ಲಿ.
ನಮ್ಮಲ್ಲಿ ನೋಡಿದ್ರೆ ರಿಪೇರಿ ಹೋಗಿದಾವೆ ಸರ್. ಇತ್ತು, ರಿಪೇರಿ ಆಗಿದಾವೆ. ಏನ್ ಮಾಡೋದು ಬರ್ತಾನ ಅಂದ್ರೆ ಏನ್ ಮಾಡೋದು ಸರ್? ಇತ್ತೀಚೆಗೆ ರಿಪೇರಿ ಆಗಿರವಲ್ಲ.
ಅಲ್ಲ ಅಲ್ಲ ಅಲ್ಲ, ರಿಪೇರಿ ಅಲ್ಲ, ಇಟ್ಕೋಬೇಕು ನೀವು, ನಿಮ್ಗೆ ಯೂಸ್ ಆಗ್ತಾವ
ಇಲ್ಲ, ಇತ್ತು ಇತ್ತು ಸರ್, ಅದೇ ರಿಪೇರಿ ಆಗಿದೆ.
ಬೇಕೇ ಬೇಕು ನಿಮಗೆ ಅವು.
ಕಲ್ಚರಲ್ಗೆ.
ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ಕೆಟ್ಟಿರೋದು ಸರ್, ಅದು ತರಬೇಕು.
ಹಾ, ಅನೌನ್ಸ್ಮೆಂಟ್ ಮಾಡ್ಸಕ್ ಬೇಕಾ?
ಬೇಕೇ ಬೇಕು. ಏನ್
ಇಲ್ಲ, ಹೇಳಣ್ಣ ರಾಜಣ್ಣ
ಇಲ್ಲೊಂದಿಬ್ರು ಕೂರ್ತಾರೆ ಚೇರ್ ಫುಲ್
ಹೇಳ, ಆ ಪೂರ್ತಿ ಹಿಂದಕ್ಕೆ ಹೋಗ್ಬೇಡ, ಕರೆಕ್ಟಾಗಿ ಜನಗಳೆಲ್ಲ.
ಆಮೇಲೆ.
ನೀವು ನೋಡ್ತಾ ಇರೋದು, ನೀವು ಸಿಗ್ನಲ್ ಕೊಡು.
ಎಲ್ರಿಗೂ ನಮಸ್ಕಾರ. ಇಂದಿನ ಮರವಂಜಿ ಗ್ರಾಮ ಪಂಚಾಯತಿ ಈ ಒಂದು ಗ್ರಾಮ ಸಭೆಯಲ್ಲಿ ನಮ್ಮ ಈ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ
ನಾಳೆಗೆ ಇವ್ರಿಗೆ ಹಿಂದಕ್ಕೆ ಹಿಂದಕ್ಕೆ ಬಂದು ಫೋಟೋ ತಗೊಂಡು.
ಗ್ರಾಮ ಸಭೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಶ್ರೀ ಲಕ್ಷ್ಮಪ್ಪನವರು ಹಾಜರಿದ್ದಾರೆ. ಅವರು ಸಹ ನಮ್ಮ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ಒಂದು ಗ್ರಾಮ ಸಭೆಯ ಸಂಪನ್ಮೂಲ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ರವೀಂದ್ರ ಸಹ ಹಾಜರಿದ್ದಾರೆ. ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಯುತ ಮಲ್ಲಮ್ಮನವರು ಸಹ ಹಾಜರಿದ್ದಾರೆ. ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೆ ಪಿ ಅಜ್ಜಣ್ಣವರು ಸಹ ಹಾಜರಿದ್ದಾರೆ. ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ವೇದಿಕೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಕಮಲಮ್ಮನವರು ಸಹ ಹಾಜರಿದ್ದಾರೆ. ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಬೌದ್ಧ ಕಾಲೋನಿ ಗ್ರಾಮದ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಅಭಿಲಾಷ್ ಅವರು ಸಹ ಹಾಜರಿದ್ದಾರೆ. ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಗ್ರಾಮ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಗ್ರಾಮ ಪಂಚಾಯತಿ ಗ್ರಾಮದ ಎಲ್ಲ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಹಾಗೂ ಅಂಗನವಾಡಿ ಎಲ್ಲ ಕಾರ್ಯಕರ್ತರು ಮತ್ತು ಈ ಒಂದು ಆರೋಗ್ಯ ಇಲಾಖೆಯ ನಮ್ಮ ಆರೋಗ್ಯ ಸಹಾಯಕರಾಗಿರ್ತಕ್ಕಂಥ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಸಹ ಹಾಜರಿದ್ದಾರೆ. ಅವರಿಗೆ ಮತ್ತು ನಮ್ಮ ಪ್ರತಿಯೊಂದು ಇತರ ಇಲಾಖೆಯ ಅಧಿಕಾರಿಗಳು ಸಹ ಹಾಜರಿದ್ದಾರೆ. ಮತ್ತು ಈ ಒಂದು ಗ್ರಾಮ ಸಭೆಯಲ್ಲಿ ಏನು ಆರು ದಿನಗಳಿಂದ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಈ ಒಂದು ಗ್ರಾಮ ಸಭೆಯ ಅಂದ್ರೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ತಂಡ ಆರು ದಿನಗಳವರೆಗೂ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಕಾಮಗಾರಿ ವೀಕ್ಷಣೆ ಇರ್ಬೋದು, ಕೊರತೆ ವೀಕ್ಷಣೆ ಇರ್ಬೋದು, ಮತ್ತೆ ಮನೆ ಮನೆ ಭೇಟಿ ಕಾರ್ಯಕ್ರಮ ಇರ್ಬೋದು, ಈ ಒಂದು ಎಲ್ಲಾ ಕಾರ್ಯಕ್ರಮದಲ್ಲೂ ಬಹಳ ಸಕ್ರಿಯವಾಗಿ ಭಾಗವಹಿಸಿ ಪ್ರತಿಯೊಂದು ಕೊರತೆಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಇವತ್ತು ಗ್ರಾಮ ಸಭೆಯಲ್ಲಿ ಬಹಳ ಯಶಸ್ವಿಯಾಗಿ ಪಾಲ್ಗೊಂಡಿದ್ದಾರೆ. ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಸಾಮಾಜಿಕ ಲೆಕ್ಕ ಪರಿಶೋಧನೆ ತಂಡದ ಈ ಮಂಜು ಅವರು ನಡೆಸ್ಕೊಳ್ಬೇಕಂತ ಕೇಳ್ತಾ ನನ್ನ ಈ ಒಂದು ಸ್ವಾಗತ ಮುಗಿಸ್ತೀನಿ. ನಮಸ್ಕಾರ.
ಈ ಒಂದು ಗ್ರಾಮ ಸಭೆಯನ್ನ ಆ, ಸಸಿ ಸಸಿಗೆ ನೀರು ಎರೆಯುವುದರ ಮುಖಾಂತರ ಉದ್ಘಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮನವಿ ಮಾಡ್ಕೊಂತೇನೆ.
ಹ್ಮ್ ಕರೆನ್ಸಿ ಇಲ್ಲ. ಹ್ಮ್. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಹೋಗು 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 ಬೇಗ.
ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಗಣ್ಯರು ವೇದಿಕೆ ಮುಂಭಾಗತಕ್ಕಂಥ ಎಲ್ರಿಗೂ ಆ, ಈ ಒಂದು ಕಾರ್ಯಕ್ರಮವನ್ನ ಮುಂದುವರಿಸಬೇಕು ಅಂತ ಹೇಳಿ.
ಸ್ವಿಚ್ ಆಫ್ ಆಯ್ತಾ? ತಗೋ, ಇದೇ ಮೊಬೈಲ್ ತಗೋ.
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ. ಈ ಒಂದು ಗ್ರಾಮ ಸಭೆಯಲ್ಲಿ ನಾವು ಮೂರು ಯೋಜನೆಗಳ ಒಂದು ಸಾಮಾಜಿಕ ಪರಿಶೋಧನೆ ಮಾಡಿ ಈ ಸಭೆಯಲ್ಲಿ ಮಂಡನೆ ಮಾಡ್ತೀವಿ. ಆ ನರೇಗಾ ಯೋಜನೆ ಮತ್ತು ಹದಿನೈದು ಹಣಕಾಸು ಯೋಜನೆ ಗ್ರಾಮ ಪಂಚಾಯತ್ ಕೊಟ್ಟದ್ದು. ಅದೇ ರೀತಿ ತಾಲೂಕ್ ಪಂಚಾಯತಿಯ ಅನುಷ್ಠಾನ ಕಾಮಗಾರಿ ಸಂಬಂಧಪಟ್ಟದ್ದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡನೇ ಸಾಲಿನಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೂ ಆ ಏನು ರಾಜ್ಯ ಹಣಕಾಸು ಯೋಜನೆಯಲ್ಲಿ ಕಾಮಗಾರಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಾಮಗಾರಿಗಳನ್ನು ಮಾಡಿರ್ತಾರೆ. ಅದಕ್ಕೂ ಸಾಮಾಜಿಕ ಪರಿಶೋಧನೆ ಮಾಡಿ ಈ ಒಂದು ಸಭೆಯಲ್ಲಿ ಮಂಡನೆ ಮಾಡ್ತೀವಿ. ಒಟ್ಟು ಮೂರು ಯೋಜನೆ ಮಾಡ್ತೀವಿ. ಮೊದಲನೇದಾಗಿ ನರೇಗಾ ಯೋಜನೆ ಒಂದು ಆ, ವರದಿಯನ್ನು ಮಂಡನೆ ಮಾಡ್ತೀವಿ. ನರೇಗಾ ಯೋಜನೆ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನೇನು ಖರ್ಚು ಮಾಡಿದರೋ ಎಲ್ಲ ಇಲಾಖೆ ಅನುಷ್ಠಾನ ಇಲಾಖೆಗಳನ್ನು ಸೇರಿ ಗ್ರಾಮ ಪಂಚಾಯತಿ ಏನ್ ಖರ್ಚು ಮಾಡಿರೋ ಅದಕ್ಕೆ ಸಂಬಂಧಪಟ್ಟಂತ ಒಂದು ಸಾಮಾಜಿಕ ಪರಿಶೋಧನಾ ವರದಿ. ಈ ಒಂದು ಆ, ಯೋಜನೆಯಲ್ಲಿ ಒಟ್ಟು
ಇದು ಇದು
ಆರ್ ಸಾವಿರದ ನೂರ ಅರವತ್ತೊಂಬತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜನಸಂಖ್ಯೆ ಇದೆ.
ಹಾಕಿದ್ಯಾ?
ಸಾವಿರದ ಐನೂರ ನಲವತ್ನಾಲ್ಕು ಕುಟುಂಬಗಳಿವೆ. ಇದರಲ್ಲಿ ಸಾವಿರದ ಇನ್ನೂರ ಮೂವತ್ತೈದು ಜಾಬ್ ಕಾರ್ಡ್ಗಳು ನೋಂದಣಿಯಾಗಿದೆ. ಕುಟುಂಬ ಉದ್ಯೋಗ ಖಾತ್ರಿಯಲ್ಲಿ ಸಾವಿರದ ಇನ್ನೂರ ಮೂವತ್ತೈದು ಕುಟುಂಬಗಳಿಗೆ ಜಾಬ್ ಕಾರ್ಡ್ ವಿತರಣೆ ಮಾಡಿದ್ದಾರೆ. ಒಂದು ಕ್ರಿಯಾಶೀಲ ಕುಟುಂಬ ಆರ್ನೂರ ಇಪ್ಪತ್ತ್ ಮೂರು ಇದೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನೂರ ನಾಲ್ಕು ಕುಟುಂಬಗಳು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿದವೆ. ಅದು ಸಂಬಂಧಪಟ್ಟಂತೆ ಆರ್ ಸಾವಿರದ ಇನ್ನೂರ ಎಂಬತ್ತೊಂದು ಮಾನಧನಗಳು ಉತ್ಪತ್ತಿಯಾಗಿದೆ.
ನಮ್ದಾಗಿಲ್ಲ, ಬರ್ತಾ ಇಲ್ಲ.
ಇಪ್ಪತ್ತು ಲಕ್ಷದ ಒಂಬತ್ತು ಸಾವಿರದ ಎಂಟುನೂರ ಹದಿನೈದು ಕೂಲಿ ಮೊತ್ತ ಪಾವತಿಯಾಗಿದೆ. ಮತ್ತೆ ಆರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಅರವತ್ತೊಂಬತ್ತು ರೂಪಾಯಿ ಸಾಮಗ್ರಿ ಮೊತ್ತ ಪಾವತಿಯಾಗಿದೆ. ಒಟ್ಟಾರೆಯಾಗಿ ಇಪ್ಪತ್ತಾರು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಎಂಬತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಒಟ್ಟು ಎಂಬತ್ತೊಂದು ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಇದರಲ್ಲಿ ಗ್ರಾಮ ಪಂಚಾಯತಿಯವರು ಮೂವತ್ತೆಂಟು ಕಾಮಗಾರಿ ಮಾಡಿದ್ದಾರೆ. ತೋಟಗಾರಿಕೆ ಇಲಾಖೆಯವರು ಹತ್ತೊಂಬತ್ತು ಕಾಮಗಾರಿ ಮಾಡಿದ್ದಾರೆ. ಕೃಷಿ ಇಲಾಖೆಯವರು ಇಪ್ಪತ್ನಾಲ್ಕು ಕಾಮಗಾರಿ ಮಾಡಿದ್ದಾರೆ. ಒಟ್ಟು ಎಂಬತ್ತೊಂದು ಕಾಮಗಾರಿ ಮಾಡಿದ್ದಾರೆ. ಯಾವಪ್ಪ ಕಾಮಗಾರಿ ಅಂದ್ರೆ ಜಮ್ಮಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಾಲಕರ ಶೌಚಾಲಯ ನಿರ್ಮಾಣ ಅಂದಾಜು ಮೊತ್ತ ಎರಡು ಲಕ್ಷ ಹತ್ತೊಂಬತ್ತು ಸಾವಿರದ ನೂರ ತೊಂಬತ್ತೈದು ರೂಪಾಯಿ ಖರ್ಚಾಗಿದೆ. ಜಮ್ಮಾಪುರ ಗ್ರಾಮದ ಸರ್ಕಾರ
ನನಗೆ ಶೇರ್ ಮಾಡೋದಿಲ್ಲ.
ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಾಲಕರ ಶೌಚಾಲಯ ಮೊತ್ತ ಎರಡು ಲಕ್ಷ ಹತ್ತೊಂಬತ್ತು ಸಾವಿರದ ನೂರ ತೊಂಬತ್ತೈದು ರೂಪಾಯಿ ಖರ್ಚಾಗಿದೆ. ಜಮ್ಮಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಾಲಕಿಯರ ಶೌಚಾಲಯ ನಿರ್ಮಾಣ ಅಂದಾಜು ಮೊತ್ತ ಎರಡು ಲಕ್ಷ, ಇದಕ್ಕೆ ಮೂವತ್ತೆರಡು ಸಾವಿರದ ನೂರ ನಲವತ್ತು ರೂಪಾಯಿ ಖರ್ಚಾಗಿದೆ. ಮರವಂಜಿ ತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯ ನಿರ್ಮಾಣ ಅಂದಾಜು ಮೊತ್ತ ನಾಲ್ಕು ಲಕ್ಷ ಅರವತ್ತು ಸಾವಿರ ಐದು ಸಾವಿರದ ಇನ್ನೂರ ತೊಂಬತ್ತೆಂಟು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ಉಪ್ಪರಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಹೈಟೆಕ್ ಶೌಚಾಲಯ ನಿರ್ಮಾಣ ನಾಲ್ಕು ಲಕ್ಷದ ಐವತ್ತು ಸಾವಿರ ಮೂರು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಖರ್ಚಾಗಿದೆ. ಅಲಕನಾಳ್ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಾಲಕರ ಶೌಚಾಲಯ ನಿರ್ಮಾಣ ಅಂದಾಜು ಮೊತ್ತ ಎರಡು ಲಕ್ಷ ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ ಖರ್ಚಾಗಿದೆ. ಅಲಕನಾಳ್ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಾಲಕಿಯರ ಶೌಚಾಲಯ ನಿರ್ಮಾಣ ಅಂದಾಜು ಮೊತ್ತ ಎರಡು ಲಕ್ಷ, ಇದಕ್ಕೆ ಎರಡು ಸಾವಿರದ ಎಂಟುನೂರ ಐವತ್ತೈದು ರೂಪಾಯಿ ಖರ್ಚಾಗಿದೆ. ಬಿಡುಗುನ್ನಳ್ಳಿ ತಂಡದ ಆಂಜನೇಯ ಸ್ವಾಮಿ ಕೆರೆ ಅಭಿವೃದ್ಧಿ ಮಾಡುವುದು ಅಂದಾಜು ಮೊತ್ತ ಒಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಖರ್ಚಾಗಿದೆ. ಯದುಗೊಂಡಳ್ಳಿ ಉಪ್ಪರಟ್ಟಿ ಗ್ರಾಮದ ತೊಪ್ಪಲು ಅಭಿವೃದ್ಧಿ ಅಂದಾಜು ಮೊತ್ತ ಒಂಬತ್ತು ಲಕ್ಷ ಏಳು ಲಕ್ಷದ ಒಂಬತ್ತು ಸಾವಿರದ ನಾನ್ನೂರ ಹನ್ನೆರಡು ರೂಪಾಯಿ ಖರ್ಚಾಗಿದೆ. ಯದುಗೊಂಡಳ್ಳಿ ಉಪ್ಪರಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಂಭಾಗ ಕಾಂಪೌಂಡ್ ನಿರ್ಮಾಣ ಅಂದಾಜು ಮೊತ್ತ ಒಂದು ಲಕ್ಷ ಹದಿನಾಲ್ಕು ಸಾವಿರ ಒಂದು ಲಕ್ಷದ ಐದು ಸಾವಿರದ ಆರುನೂರ ಎಪ್ಪತ್ಮೂರು ರೂಪಾಯಿ ಖರ್ಚಾಗಿದೆ. ಬಿಡುಗೊಂಡಳ್ಳಿ ಸಣ್ಣ ತಾಂಡದ ನಿಂಗಪ್ಪ ಹೊಳಿಯಪ್ಪ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಅಂದಾಜು ಮೊತ್ತ ಎಂಬತ್ತು ಸಾವಿರ ಎಪ್ಪತ್ತೊಂದು ಸಾವಿರದ ಐದುನೂರ ಮೂವತ್ತೊಂದು ರೂಪಾಯಿ ಖರ್ಚಾಗಿದೆ. ಪುಟ್ಟನಾಯಕ ಕಮಲನಾಯಕ ಕೃಷಿ ಹೊಂಡ ನಿರ್ಮಾಣ ಅಂದಾಜು ಮೊತ್ತ ಎಂಬತ್ತು ಸಾವಿರ ಅರವತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಖರ್ಚಾಗಿದೆ. ಬಿಡುಗೊಂಡಳ್ಳಿ ಸಣ್ಣ ತಾಂಡದ ರುದ್ರನಾಯಕ ಚಂದ್ರನಾಯಕ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಅಂದಾಜು ಮೊತ್ತ ಎಂಬತ್ತು ಸಾವಿರ ಅರವತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೇಳು ರೂಪಾಯಿ ಖರ್ಚಾಗಿದೆ. ಮರವಂಜಿ ತಾಂಡದ ಕುಮಾರನಾಯಕ ಪುಣ್ಯನಾಯಕ ಕೃಷಿ ಹೊಂಡ ನಿರ್ಮಾಣ ಅಂದಾಜು ಮೊತ್ತ ಎಂಬತ್ತು ಸಾವಿರ ಅರವತ್ತೆಂಟು ಸಾವಿರದ ಎಂಬತ್ತೊಂದು ರೂಪಾಯಿ ಖರ್ಚಾಗಿದೆ. ಜಮಾಪುರ ಗ್ರಾಮದ ಮಂಜುನಾಥ್ ರೇವಪ್ಪ ದನಕೊಟ್ಟಿಗೆ ನಿರ್ಮಾಣ ಮೂವತ್ತೇಳು ಸಾವಿರದ ಏಳುನೂರ ಮೂವತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಬಿಡುಗೊಂಡಳ್ಳಿ ದೊಡ್ಡ ತಾಂಡದ ಕಮಲಿಬಾಯಿ ಸಣ್ಣ ರುದ್ರನಾಯಕ್ ದನಕೊಟ್ಟಿಗೆ ನಿರ್ಮಾಣ ಅಂದಾಜು ಮೊತ್ತ ನಲವತ್ಮೂರು ಸಾವಿರ ಎಂಟು ಸಾವಿರದ ಸಾರಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂದು ರೂಪಾಯಿ ಖರ್ಚಾಗಿದೆ. ಸಾಮಗ್ರಿ ಮತ್ತು ಎಂ ಎಸ್ ಆಗಿತ್ತು, ಹಣ ಪಾವತಿಯಾಗಿಲ್ಲ.
ಬಿಡುಗನಹಳ್ಳಿ ದೊಡ್ಡ ತಾಂಡದ ರುದ್ರನಾಯಕ್ ಲಚ್ಚನಾಯಕ್ ಅಂದಾಜು ಮೊತ್ತ ಐವತ್ತೇಳು ಸಾವಿರ ಎಂಟು ಸಾವಿರದ ಐನೂರ ತೊಂಬತ್ಮೂರು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ತಾಂಡದ ದೊಡ್ಡ ತಾಂಡದ ರುದ್ರನಾಯಕ್ ಸೇವಾ ನಾಯಕ್ ದನಿಕೊಟ್ಟಿಗೆ ನಿರ್ಮಾಣ ಅಂದಾಜು ನಲವತ್ಮೂರು ಸಾವಿರ ಮೂವತ್ತೇಳು ಸಾವಿರದ ಇನ್ನೂರ ಮೂರು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ಸಣ್ಣ ತಾಂಡದ ಅಮ್ಮಿಬಾಯಿ ಕುಮಾರ ನಾಯಕ್ ದನಕೊಟ್ಟಿಗೆ ನಿರ್ಮಾಣ ಆರು ಸಾವಿರದ ನೂರ ಐವತ್ತು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ಸಣ್ಣ ತಾಂಡದ ಪಾಪಿಬಾಯಿ ಕುಂ ಬೊಗ್ಲನಾಯಕ್ ದನಕೊಟ್ಟಿಗೆ ನಿರ್ಮಾಣ ಅಂದಾಜು ಮೊತ್ತ ಐವತ್ತೇಳು ಸಾವಿರ ಒಂಬತ್ತು ಸಾವಿರದ ನಾನೂರ ಇಪ್ಪತ್ಮೂರು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ದೊಡ್ಡ ತಂಡದ ಕುಮಾರ ನಾಯಕ ಸೇವಾನಾಯಕ್ ದನಕೊಟ್ಟಿಗೆ ನಿರ್ಮಾಣ ನಲವತ್ತೊಂದು ಸಾವಿರದ ನಾನೂರ ತೊಂಬತ್ತೆಂಟು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ದೊಡ್ಡ ತಂಡದ ಕೃಷ್ಣನಾಯಕ ಸೇವಾನಾಯಕ ದನಕೊಟ್ಟಿಗೆ ನಿರ್ಮಾಣ ಅಂದಾಜು ಮೊತ್ತ ಐವತ್ತೇಳು ಸಾವಿರ ಐವತ್ತು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ದೊಡ್ಡ ತಂಡದ ದೇವಿಕಾ ದೇವಿಬಾಯಿ ಕುಂ ವಾಲ್ಯನಾಯಕ್ ದನಕೊಟ್ಟಿಗೆ ನಿರ್ಮಾಣ ಅಂದಾಜು ಮೊತ್ತ ಐವತ್ತೇಳು ಸಾವಿರ ಮೂವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೆಂಟು ರೂಪಾಯಿ ಖರ್ಚಾಗಿದೆ. ಮರವಂಜಿ ತಾಂಡದ ನಾಗರಾಜ್ ನಾಯಕ್ ನಾಯಕ್ ದನಕೊಟ್ಟಿಗೆ ನಿರ್ಮಾಣ ಅಂದಾಜು ಮೊತ್ತ ಐವತ್ತೇಳು ಸಾವಿರ ಐವತ್ತೊಂದು ಸಾವಿರದ ಆರುನೂರ ಒಂದು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ಸಣ್ಣ ತಾಂಡದ ವಿನೋದಬಾಯಿ ಕೊಂ ಪುಟ್ಟನಾಯಕ್ ಕುರಿ ಸಾಕಾಣಿಕೆ ಶೆಡ್ ನಿರ್ಮಾಣ ಅಂದಾಜು ಮೊತ್ತ ಅರವತ್ತೆಂಟು ಸಾವಿರ ಮೂವತ್ತಾರು ಸಾವಿರದ ಐವತ್ತೈದು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ದೊಡ್ಡ ತಂಡದ ನಾಗಿಬಾಯಿ ಕೊಂ ಸಂಖ್ಯಾ ನಾಯಕ್ ಸೋಪುಟ್ ನಿರ್ಮಾಣ ಅಂದಾಜು ಮೊತ್ತ ಹನ್ನೊಂದು ಸಾವಿರ ಆರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ತಾಂಡದ ಸಾಕಮ್ಮ ಕೊಂ ಮಲ್ಲೇಶ್ ನಾಯಕ್ ಸೋಪುಟ್ ನಿರ್ಮಾಣ ಆರು ಸಾವಿರದ ಎಂಟುನೂರ ಮೂರು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ದೊಡ್ಡ ತಂಡದ ಕಮಲಿಬಾಯಿ ಕುಂ ಗಂಗನಾಯಕ್ ಸೋಪುಟ್ ನಿರ್ಮಾಣ ಎಂಟು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಮೆದುಗೊಂಡಹಳ್ಳಿ ಉಪ್ಪರಟ್ಟಿ ಗ್ರಾಮದ ದೇವಿರಮ್ಮ ಕುಂ ವಿರೂಪಾಕ್ಷಪ್ಪ ಸೋಪುಟ್ ನಿರ್ಮಾಣ ಎಂಟು ಸಾವಿರದ ಎಪ್ಪತ್ತೊಂದು ರೂಪಾಯಿ ಖರ್ಚಾಗಿದೆ. ಮಲಕನಾಳ ಗ್ರಾಮದ ಜಿ ಎಚ್ ಚಂದ್ರಪ್ಪ ಸಿದ್ದಪ್ಪ ಸೋಪುಟ್ ನಿರ್ಮಾಣ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ಶಾರದಮ್ಮ ಕುಂ ಗೋವಿಂದಪ್ಪ ಸೋಪುಟ್ ನಿರ್ಮಾಣ ಎಂಟು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಮೆದುಗೊಂಡಹಳ್ಳಿ ಗ್ರಾಮದ ಸರೋಜಮ್ಮ ಕುಂ ಕೃಷ್ಣಪ್ಪ ಸೋಪುಟ್ ನಿರ್ಮಾಣ ಎಂಟು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಬಿಡುಗನಹಳ್ಳಿ ಸಣ್ಣ ತಂಡದ ಅನ್ನಪೂರ್ಣಬಾಯಿ ಕುಂ ಗಿರೀಶ್ ವೈಯಕ್ತಿಕ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಮೂವತ್ತೊಂದು ರೂಪಾಯಿ. ಬಿಡುಗನಹಳ್ಳಿ ತಾಂಡದ ಲಕ್ಷ್ಮೀಬಾಯಿ ಕುಂ ಶಿವನಾಯಕ್ ಮನೆ ನಿರ್ಮಾಣ ಇಪ್ಪತ್ತಾರು ಸಾವಿರದ ಒಂಬೈನೂರ ಅರವತ್ತು ಎಂಬತ್ತು ರೂಪಾಯಿ. ಮರವಂಜಿ ಗ್ರಾಮದ ಗೀತಾ ಗೀತಮ್ಮ ಮಹಾದೇವಪ್ಪ ವಸತಿ ನಿರ್ಮಾಣ ಇಪ್ಪತ್ತೇಳು ಸಾವಿರದ ಮುನ್ನೂರ ಎಪ್ಪತ್ಮೂರು. ಮರವಂಜಿ ಗ್ರಾಮದ ನೀಲಮ್ಮ ಕುಂ ಎಸ್ ಪಿ ರಾಜಪ್ಪ ಇವರ ಮನೆ ನಿರ್ಮಾಣ ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತ ಒಂದು. ಮೆದುಗೊಂಡಹಳ್ಳಿ ಗ್ರಾಮದ ಕಮಲಮ್ಮ ಮಾಡಪ್ಪ ಮನೆ ನಿರ್ಮಾಣ ಹದಿನೆಂಟು ಸಾವಿರದ ನೂರ ಐವತ್ತ ಎಂಟು. ಮೆದುಗೊಂಡಹಳ್ಳಿ ಗ್ರಾಮದ ಜಿ ಆರ್ ಆಶಾಕು ಮಲ್ಲೇಶಪ್ಪ ವಸತಿ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತು. ಮಲಕನಾಳ್ ಗ್ರಾಮದ M K Lolashi ಕುಂ H R Eshwarappa ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತ ಎಂಟು. ಒಟ್ಟು ಗ್ರಾಮ ಪಂಚಾಯತಿಗಳು ಮೂವತ್ತೆಂಟು ಕಾಮಗಾರಿಗಳಿಂದ ಹದಿಮೂರು ಲಕ್ಷದ ಮೂವತ್ತೈದು ಸಾವಿರದ ನೂರ ನಲವತ್ತೆಂಟು ಖರ್ಚು ಮಾಡಿದ್ದಾರೆ.
ಅದೇ ರೀತಿ ತೋಟಗಾರಿಕೆ ಇಲಾಖೆಯವರು ಬೀರ್ಮನಹಳ್ಳಿ ಗ್ರಾಮ ಗ್ರಾಮದ ದೊಡ್ಡ ನಾಯಕ್ ಗಂಗನಾಯಕ ಅಡಿಕೆ ತೋಟ ನಿರ್ಮಾಣ ಅಂದಾಜು ಎಂಬತ್ತೊಂಬತ್ತು ಸಾವಿರ ಎಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ ಖರ್ಚಾಗಿದೆ. ಬಿಡುಮನಹಳ್ಳಿ ಗ್ರಾಮದ ರುದ್ರನಾಯಕ್ ತಿಮ್ಮನಾಯಕ್ ಅಡಿಕೆ ತೋಟ ನಿರ್ಮಾಣ ಐವತ್ತಾರು ಸಾವಿರದ ಒಂಬೈನೂರ ಅರವತ್ತೆಂಟು ರೂಪಾಯಿ ಖರ್ಚಾಗಿದೆ. ಮುಡಿಮನಹಳ್ಳಿ ಗ್ರಾಮದ ಗ್ರಾಮದ ವಾಲ್ಯನಾಯಕ್ ರಾಮನಾಯಕ್ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷ ಹದಿನಾರು ಸಾವಿರದ ನಲವತ್ತಾರು ರೂಪಾಯಿ ಖರ್ಚಾಗಿದೆ. ಬಿಡುಗುನಹಳ್ಳಿ ತಂಡದ ಬಿಡುಗುನಹಳ್ಳಿ ಗ್ರಾಮದ ಹನುಮಂತ ನಾಯಕ್ ನಾಯಕ್ ಅಡಿಕೆ ತೋಟ ನಿರ್ಮಾಣ ಅರವತ್ಮೂರು ಸಾವಿರದ ಏಳುನೂರ ನಲವತ್ತಾರು ರೂಪಾಯಿ ಖರ್ಚಾಗಿದೆ. ಬಿಡುಗುನಹಳ್ಳಿ ಗ್ರಾಮದ ಹೇಮನಾಯಕ್ ಸತ್ಯನಾಯಕ್ ಅಡಿಕೆ ತೋಟ ನಿರ್ಮಾಣ ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ನಾಗರಾಜ ನಾಯಕ್ ನಾಯಕ್ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನ್ನೂರ ತೊಂಬತ್ತೆರಡು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ಮಂಜುನಾಥ ನಿರ್ಮಾಣ ನಲವತ್ತಾರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ. ಮರವಂಜಿ ಗ್ರಾಮದ ಕೊರಗಪ್ಪ ಕೆಂಚಪ್ಪ ಅಡಿಕೆ ತೋಟ ನಿರ್ಮಾಣ ಐವತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ಮರವಂಜಿ ಗ್ರಾಮದ ಬಸವರಾಜ ನಾಯಕ್ ನಂಗನಾಯಕ್ ಅಡಿಕೆ ತೋಟ ನಿರ್ಮಾಣ ತೊಂಬತ್ಮೂರು ಸಾವಿರದ ಇನ್ನೂರ ಹನ್ನೆರಡು ರೂಪಾಯಿ. ಮರವಂಜಿ ಗ್ರಾಮದ ಭೀಮನಾಯಕ ರಾಮನಾಯಕ ಅಡಿಕೆ ತೋಟ ನಿರ್ಮಾಣ ಐವತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಮರವಂಜಿ ಗ್ರಾಮದ ಲಚ್ಚಾನಾಯಕ್ ರಾಮನಾಯಕ್ ಜಮೀನಲ್ಲಿ ಅಡಿಕೆ ತೋಟ ನಿರ್ಮಾಣ ಇದಕ್ಕೆ ಒಂದು ಲಕ್ಷದ ಅರವತ್ಮೂರು ಸಾವಿರದ ಇನ್ನೂರ ಹತ್ತು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ಷಣ್ಮುಖಪ್ಪ ಎಚ್ ಇ ಈಶ್ವರಪ್ಪ ಜಿ ಅಡಿಕೆ ತೋಟ ನಿರ್ಮಾಣ ಅರವತ್ತೈದು ಸಾವಿರದ ಒಂಬೈನೂರ ಅರವತ್ತೊಂದು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ರಾಜೀಬಾಯಿ ಚಕ್ರ ನಾಯಕ್ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ಚಿಕ್ಕಪ್ಪ ಕರಿಯಪ್ಪ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷದ ನಾನ್ನೂರ ನಲವತ್ತೆಂಟು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ಬಸವರಾಜ ನಾಯಕ್ ಲಚ್ಚ ನಾಯಕ್ ಅಡಿಕೆ ತೋಟ ನಿರ್ಮಾಣ ಐವತ್ತೆರಡು ಸಾವಿರದ ನೂರ ಐವತ್ತೈದು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ಪ್ರಣಾಮ್ ಬಿ ಎನ್ ಶಿವಲಿಂಗಪ್ಪ ಬಾಳೆ ತೋಟ ನಿರ್ಮಾಣ ಇದು ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೆರಡು ರೂಪಾಯಿ ಖರ್ಚಾಗಿದೆ. ಮರವಂಜಿ ಗ್ರಾಮದ ರಂಗಪ್ಪ ಬಿನ್ ರಂಗಪ್ಪ ಕಾಳುಮೆಣಸು ತೋಟ ನಿರ್ಮಾಣ ಮೂವತ್ತೊಂದು ಸಾವಿರದ ಏಳ್ನೂರ ಐವತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಮುದುಗೊಂಡನಹಳ್ಳಿ ಗ್ರಾಮದ ಮಂಜುನಾಥ ಬಿನ್ ನಾಗಪ್ಪ ಕಾಳುಮೆಣಸು ತೋಟ ನಿರ್ಮಾಣ ನಲವತ್ತ ಮೂರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಮುದುಗೊಂಡನಹಳ್ಳಿ ಗ್ರಾಮದ ರಾಜಪ್ಪ ಬಿನ್ ಈಶ್ವರಪ್ಪ ಕಾಳುಮೆಣಸು ತೋಟ ನಿರ್ಮಾಣ ಮೂವತ್ತೊಂದು ಸಾವಿರದ ಏಳ್ನೂರ ಐವತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಒಟ್ಟಾರೆಯಾಗಿ ತೋಟಗಾರಿಕೆ ಇಲಾಖೆಯವರು ಏಳು ಲಕ್ಷದ ನಲವತ್ನಾಲ್ಕು ಸಾವಿರದ ಏಳು ಎಪ್ಪತ್ತೇಳು ರೂಪಾಯಿ ಖರ್ಚು ಮಾಡಿದ್ದಾರೆ. ಕೃಷಿ ಇಲಾಖೆಯವರು.